ಸ್ವಚ್ಛತೆಗೊಳಿಸುತ್ತಿರುವ ಕೇಂದ್ರ ಬಸ್ ನಿಲ್ದಾಣ ನೋಡ್ತಿರೋ ದೃಶ್ಯಗಳಲ್ಲಿ ಎಲ್ಲ ಸ್ವಚ್ಛತೆ ಆಗ್ತಾ ಇದೆ ನೋಡಿ. ಇದು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಸ್ವಚ್ಛಗೊಳಿಸುತ್ತಿರುವ ಕಾರ್ಮಿಕರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯ ತಿಳಿಸಿ, ನಮಗೆ ಕಾಮೆಂಟ್ ಮುಖಾಂತರಗಳ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನೋಡಿ, ಪ್ರಯಾಣಿಕರು ಸಹ ಈ ಒಂದು ಕೇಂದ್ರ ಬಸ್ ನಿಲ್ದಾಣಕ್ಕೆ ಸ್ವಚ್ಛವಾಗಿಡುವಂಥ ಪ್ರಯತ್ನ ಮಾಡಬೇಕು. ಏನೇ ವಸ್ತು ನೀವು ತಿಂದರೂ ಸಹ ಎಲ್ಲರಲ್ಲಿ ಬಿಸಾಕಬಾರ್ದು.
ಖ್ಯಾತ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರ ಅಧ್ಯಕ್ಷತೆಯ ಮೆಟ್ರಿಕ್ ಸಂಸ್ಥೆ ಕಲಬುರಗಿಯಲ್ಲಿ ದ್ವಿತೀಯ ಪಿಯುಸಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅನುಭವ ಹೊಂದಿರುವ ನುರಿತ ಉಪನ್ಯಾಸಕರಿಂದ K C E T crash course coaching April ಒಂದು ತಿಂಗಳ ಅವಧಿಗೆ ಮತ್ತು NEET long term coaching June ಹದಿನೈದರಿಂದ ಮೇ ತಿಂಗಳವರೆಗೆ ಒಂದು ವರ್ಷ ಅವಧಿಗೆ ನೀಡಲಾಗುವುದು.
ಅಲ್ಲಲ್ಲಿ ಡಬ್ಬಿಗಳನ್ನ ಇಟ್ಟಿರ್ತಾರೆ, ಡಸ್ಟ್ಬಿನ್. ಆ ಡಸ್ಟ್ಬಿನ್ಗಳಲ್ಲಿ ಹಾಕುವಂಥ ಕೆಲಸ ಮಾಡಬೇಕು ಅಂತೇಳಿ ನನ್ನ ಒಂದು ಮನವಿ.
ಊಟ ಮತ್ತು ವಸತಿ ಸೌಲಭ್ಯ ಇರುತ್ತದೆ. ಹೆಚ್ಚಿನ ವಿವರಗಳಿಗೆ.